Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ಮೂರು ದಿನದ ವ್ಲಾಗ್ನ ಇನ್ಕ್ಲೂಡ್ ಮಾಡಿರ್ತೀನಿ. ಯಾಕೆಂದರೆ ಮೂರು ದಿನದಿಂದ ಯಾವ ವ್ಲಾಗು ಹಾಕಿರಲಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದೆ. ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲೇ ಮೆನ್ಷನ್ ಮಾಡಿದ್ನಲ್ವ, ಮಕ್ಕಳ ಎಕ್ಸಾಮ್ ನಡೀತಾ ಇದೆ. So periodic formative assessment, so ಅದರದ್ದು ಪ್ರಿಪ್ರೇಷನ್ ಎಲ್ಲ ಜಾಸ್ತಿ ಆಗ್ತಾಯಿತ್ತು. ಮೂರು ದಿನಾನೂ ನೀವು ನಂಬಲ್ಲ ಆಯಿತಾ, ಮೂರು ಗಂಟೆ ಮೂರುವರೆ ನಿದ್ದೆನೇ ಬರ್ತಿರಲಿಲ್ಲ. ಬಟ್ ಹಾಗಂತ ನಾನು ಟ್ವೆಲ್ ಓ ಕ್ಲಾಕಿಗೆ ಮಲಗ್ತಾ ಇರಲಿಲ್ಲ. ಫಸ್ಟೇ ಎಲ್ಲ ಓದಿಸಿದ್ನಲ್ಲ, ಹತ್ತು ಗಂಟೆವರೆಗೂ ಓದಿಸಿ ಹತ್ತು ಗಂಟೆಗೆ ನಾನು ಮಲಗಿಬಿಡ್ತಾಯಿದ್ದೆ. ಬೆಳಗ್ಗೆ ಮೂರು ಗಂಟೆಗೆ ಎದ್ದೇಳ್ತಾ ಇದ್ದೆ. ಸೊ ಫಸ್ಟ್ ಡೇದು, ಸೆಕೆಂಡ್ ಡೇದು, ಇದು ಥರ್ಡ್ ಡೇದು. ಥರ್ಡ್ ಡೇ ಎಲ್ಲ ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಬಿಸಿ ಬಿಸಿ ಸ್ವಲ್ಪ ಹೀಟರೆಲ್ಲ ಆನ್ ಮಾಡಿಕೊಂಡು, ಸೋಲಾರ್ ಅಂತೂ ಬರ್ತಿರಲಿಲ್ಲ. ಸೊ ಹೀಟರಿಂದನೇ ಆನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬಂದು ಮತ್ತೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಬರೋಷ್ಟರಲ್ಲಿ ಮೂರು ಮೂವತ್ತೈದು ಹಂಗಾಗ್ತಿತ್ತು. ಇದು ಬಂದು ಈ ವ್ಲಾಗಲ್ಲಿ ಬರ್ಡೇ ಸೆಲೆಬ್ರೇಷನ್ ಹಸ್ಬೆಂಡ್ದು ಟೆಸ್ಟ್ ಟೈಮಲ್ಲೇ ಬಂದಿತ್ತು ಈ ಸತಿ. ನಾನು ಎಷ್ಟು ಸಾರಿ ನನ್ನ ಹಸ್ಬೆಂಡಿಗೆ ಹೇಳಿದೆ ಯಾಕೆ ಟೆಸ್ಟ್ ಟೈಮಲ್ಲಿ ಬಂತು ಅಂತ. ಸೊ ಆಗ ಅವ್ರು ಕಾಮಿಡಿ ಮಾಡ್ತಾಯಿದ್ರು, ಟೆಸ್ಟ್ ಟೈಮಲ್ಲಿ ಬಂದಿದ್ದಕ್ಕೇ ಇಷ್ಟೆಲ್ಲ ಗಿಫ್ಟ್ ಕೊಟ್ಟಿದ್ಯಾ, ಇನ್ನು ಟೆಸ್ಟ್ ಟೈಮಲ್ಲಿ ಬರದೇ ಇದ್ದಿದ್ರೆ ಇನ್ನೆಷ್ಟು ಗಿಫ್ಟ್ ಕೊಡ್ತಿದ್ದೆ ಅಂತ. ನಾನು ಟಾಪ್ ಟು ಬಾಟಮ್ ನಾನು ಮಕ್ಕಳು ಆಯಿತಾ, ನಮಗೆ ನಮ್ಮ head of the family Srinivas ಅವರು ಅಂದರೆ ಅಷ್ಟು ಇಷ್ಟ. ನೀವು ವ್ಲಾಗ್ಸಲ್ಲೂ ನೋಡಿರ್ತೀರಾ ಆಬ್ವಿಯಸ್ಲಿ ಅಲ್ವಾ, ಎಲ್ಲರಿಗೂ ಹೆಡ್ ಆಫ್ the family ಅಂದರೆ ಅಷ್ಟು ರೆಸ್ಪೆಕ್ಟು, ಅಷ್ಟು ಇಷ್ಟ. ನಮ್ಮ ಮೂರು ಜನಕ್ಕೂ ತುಂಬ ಪ್ರಾಣ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಮಕ್ಕಳು ಎಲ್ಲ ಪ್ಲ್ಯಾನ್ ಮಾಡಿದ್ದಿದ್ದು, ಅವರು ಏಜ್ ಎಷ್ಟಿದೆ ನಾನು ಹೇಳಲ್ಲ ಎಷ್ಟು ಏಜ್ ಏನು ಅಂತ, ಅವ್ರ ಏಜ್ ಎಷ್ಟಿದೆ ಅಷ್ಟು ಗಿಫ್ಟ್ಸ್ನ ಪರ್ಚೇಸ್ ಮಾಡೋಣ ಅಂತ ಆಯಿತಾ, ಆ ಥರ ಅಂದ್ಕೊಂಡಿದ್ದಿದ್ದು. ಬಟ್ ನಮ್ದು ಏನು ಪ್ರಾಬ್ಲಮ್ ಆಗಿದ್ದು ಅಂದರೆ, ಬಸ್ಸಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಎಲ್ಲೂ ಇಳಿಯೋಕ್ಕಾಗ್ತಿರ್ಲಿಲ್ಲ, ಹತ್ತಕ್ಕಾಗ್ತಿರ್ಲಿಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಆಗೋಗಿತ್ತು. ಓಕೆ, ಅದೊಂದು ಸೈಡಲ್ಲಿ ಇಡೋಣ. ಇನ್ನೊಂದು ಕಡೆ ಏನು ಅಂದರೆ test time, daily continuous test ಆಯಿತಾ. ಒಂದು ದಿನ ರಜೆ ಸಿಕ್ಕಿದ್ದಿದ್ರು ಏನೋ ಮಾಡ್ಬೋದಿತ್ತು. ಬಟ್ ಆದರೂ ಕೂಡ ತಲೇಲಿ ಏನಿತ್ತು ಅಂದರೆ ಏನೂ ಕಾಂಪ್ರಮೈಸ್ ಮಾಡ್ಕೋಬಾರ್ದು, ಯಾಕೆಂದರೆ ಟೆಸ್ಟನ್ನು ಮತ್ತೆ ಬರುತ್ತೆ, ಹಸ್ಬೆಂಡ್ ಬರ್ಡೇ ಮತ್ತೆ ಬರಲ್ಲ ಅಂದ್ಕೊಂಡು ಕೈಲಾಗಿದ್ದು ಆಯಿತಾ. ಸ್ಕೂಲಿಂದ ಸ್ವಲ್ಪ ಲಂಚ್ ಬ್ರೇಕಲ್ಲೆಲ್ಲ ಹೋಗಿ ಸ್ವಲ್ಪ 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 ಒಂದು ಹದಿನೆಂಟರಿಂದ ಚಿಕ್ಕ ಚಿಕ್ಕದು ಎಲ್ಲ ಸೇರಿಸಿದ್ರೆ ಹದಿನೆಂಟಿಂದ ಇಪ್ಪತ್ತವರೆಗೂ ಗಿಫ್ಟ್ಸ್ ತೊಗೊಂಡಿದ್ವಿ. ಎಲ್ಲ ಟಾಪ್ ಟು ಬಾಟಮ್ ಎಲ್ಲ ಹೊಸದೇ ಹಾಕ್ಕೋಬೇಕು ಹಸ್ಬೆಂಡು ಅಂತ. ಆಮೇಲೆ ಈ ಥರ ಎಲ್ಲ ಏನು ಅಂದರೆ ಹೂವು ಎಲ್ಲ ರೋಸ್ದು ಪೆಟಲ್ಸ್ ಎಲ್ಲ ಬಿಡಿಸಿ ಇಟ್ಟಿದ್ವಿ. ಅವರು ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ಡ್ಯೂಟಿ ಮಾಡ್ತಾಯಿದ್ರು, ಅದಕ್ಕೇನೆ ಟಯರ್ಡ್ ಆಗಿರ್ತಾರೆ ಅಂತ ಮನೆಗೆ ಬಂದಿದ ತಕ್ಷಣ ಅವ್ರಿಗೆ ಹೂವಿಂದೆಲ್ಲ ಹಾಕಿ, ಇದೆಲ್ಲ ಮೇನಾಗಿ ಏನಕ್ಕೆ ಈ ಸತಿ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಿದ್ದು ಅಂದರೆ, ಇಷ್ಟು ಕಷ್ಟಪಟ್ಟು ಈ ಮನೆ ಕಟ್ಟಿದ್ದಾರೆ ಅವರು. ಈ ಮನೆಯಲ್ಲಿ ಫಸ್ಟ್ ಬರ್ತಡೇ ಅವ್ರದ್ದೇ. ಅದು ಕೋ ಇನ್ಸಿಡೆನ್ಸು ಆ್ಯಕ್ಚುಲಿ. ನಾ ಅವರು ಎಲ್ಲ ನಾವು ಅಂದ್ಕೊಂಡಿದ್ದಿದ್ದು ಮೋಸ್ಟ್ಲಿ ನನ್ನ ಬರ್ಡೇ ಫಸ್ಟ್ ಆಗುತ್ತೆ ಅಂತ. ಬಟ್ ಅದು ಎಲ್ಲ ಅಂದ್ಕೊಂಡಿರ್ತಾರಲ್ವ, ಕಷ್ಟಪಟ್ಟಿದ್ದು ಎಲ್ಲರಿಗಿಂತ ಜಾಸ್ತಿ ಅವರೇ ಜಾಸ್ತಿ ಕಟ್ಟ ಕಷ್ಟಪಟ್ಟಿದ್ದಿದ್ದು. ಅದು ದೇವ್ರಿಗೂ ಅದೇ ಇಷ್ಟ ಅನಿಸುತ್ತೆ. ಸೊ ಅವ್ರಿಗೆ ಬರ್ಡೇನೇ ಫಸ್ಟು ಬಂದಿದ್ದಿದ್ದು, ಅದು ಯಾವಾಗಲೂ ನೆನ್ಪಿಟ್ಕೋಬೇಕು ಅಂತ ನನಗೆ ಈವನ್ ಅವ್ರ ಕೇಕ್ ಕಟ್ಟಿಂಗ್ ವೀಡಿಯೋ ಆಗಲಿ ಏನೂ ಮಾಡಿಲ್ಲ ನಾನು. ಯಾಕೆ ಅಂದರೆ ಒಂದು ಅದು ವೀಡಿಯೋ ಅದು ಇದು ಮಾಡಿಬಿಟ್ರೆ ಅದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಮನಸಾರೆ ನಾವು ಮಾಡಬೇಕು, ಏನೋ ಒಂದು ಮಾಡ್ತೀವಿ ಅಂದರೆ ಆ ವೀಡಿಯೋಗೋಸ್ಕರ ಮಾಡ್ದಂಗೋ ಏನೋ ಥರ ಅನಿಸ್ಲಿಲ್ಲ ನನಗೆ, ವೀಡಿಯೋ ಮಾಡಬೇಕು ಅಂತ ಅನಿಸ್ಲಿಲ್ಲ. ನಾವು ಟ್ರೂ ಆಗಿ ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ಅಷ್ಟೇ. In fact cake cutting video ನಾವು ಎಂಜಾಯ್ ಮಾಡಿದ್ದು, ಹೂವು ಹಾಕಿದ್ದು ಏನೂ ಮಾಡಿಲ್ಲ. ಜಸ್ಟ್ ಅವರು ಬಂದಾದಮೇಲೆ ನನಗೆ ಆ ವೀಡಿಯೋ ಕಡೆ ಗಮನನೇ ಹರಿಸ್ಲಿ ಹರಿದಿಲ್ಲ ಆಯಿತಾ. ಅದಕ್ಕೇ ಇಲ್ಲ, ನಾವು ಟ್ರೂ ಆಗಿ ಆ ಮೂಮೆಂಟ್ನ ನಾವು ಜೀವಿಸ್ಬೇಕು ಅಂತ ಸ್ವಲ್ಪ ನಾವು ನಾವು ಕಾನ್ಷಿಯಸ್ ಆಗ್ತೀವಿ. ಕ್ಯಾಮ್ರಾ ಇಟ್ಟಿದ್ದೀವಿ ಅಂದರೆ ಅಲರ್ಟ್ ಆಗಿಬಿಡ್ತೀವಿ ನಾವು, ಹೌದು ಈ ಥರ ಎಲ್ಲ ಕ್ಯಾಮ್ರಾ ಇದೆ ಅಂತ. ಬಟ್ ನನಗೆ ಆ ಥರ ಇಷ್ಟ ಇಲ್ಲ, ನಾನು ಟ್ರೂ ಆಗಿ ನಾನು ರಿಯಾಕ್ಟ್ ಮಾಡಬೇಕು. ಶ್ರೀನಿವಾಸ್ ಅವರಾಗಲಿ ನಾನಾಗಲಿ ಸ್ವಲ್ಪ ಅಂದರೆ ಎಕ್ಸ್ಪ್ರೆಸ್ ಮಾಡಲ್ಲ. ಅವರೂ ಅಷ್ಟೇ ತುಂಬ ಖುಷಿಪಟ್ಟರು, ಬಟ್ ಅವರು ನ್ಯೂಟ್ರಲ್, ಅವ್ರ ಫೇಸಲ್ಲಾಗಲಿ ಏನಾಗಲಿ ಅವ್ರು ಎಕ್ಸ್ಪ್ರೆಸ್ಸೇ ಮಾಡಲ್ಲ. ಸ್ಟಾರ್ಟಿಂಗಲ್ಲಿ ಗೊತ್ತಾಗ್ತಿರ್ಲಿಲ್ಲ ಅಷ್ಟು ಎಕ್ಸ್ಪ್ರೆಸ್ ಮಾಡಲ್ಲ ಅಂತ. ಬಟ್ ಈಗ ಈಗ ಮದುವೆ ಆಗಿ ಇಷ್ಟು ವರ್ಷ ಆದಮೇಲೆ ಗೊತ್ತಾಗೋಗಿದೆ ಶ್ರೀನಿವಾಸ್ ಅವರು ಏನೇ ಇದ್ದರೂ ಕೂಡ ಅವ್ರಿಗೆ ದುಃಖ ಆಗಲಿ, ಕೋಪ ಬರಲಿ, ಬೇಜಾರಾಗಲಿ, ಖುಷಿ ಆಗಲಿ, ತುಂಬ ಎಕ್ಸೈಟ್ಮೆಂಟ್ ಇದ್ದರೂ ಅವ್ರದ್ದು ನಾರ್ಮಲ್ ನ್ಯೂಟ್ರಲ್ ಫೇಸ್, ಸೊ ಆ ಥರನೇ ಇರುತ್ತೆ. ಇನ್ಫ್ಯಾಕ್ಟ್ ಅವ್ರು ತುಂಬ ಖುಷಿ ಆಯಿತು ಅಂತ ಗೊತ್ತಾಗ್ಬಿಡುತ್ತೆ, ಯಾಕೆಂದರೆ ಇಷ್ಟು ವರ್ಷ ಸಂಸಾರ ಮಾಡಿದ್ದೀವಿ ಅಂದರೆ ಅವ್ರದ್ದು ಫೀಲಿಂಗ್ಸ್ ಏನಿರುತ್ತೆ ಅಂತ ಗೊತ್ತಿರುತ್ತೆ. ಮಕ್ಕಳಿಗೆ ಇದಾಗಿರ್ಬೋದು, ಅವರು ಎಕ್ಸ್ಪ್ರೆಸ್ ಮಾಡಿರೋ ರೀತಿ ಎಲ್ಲ ತುಂಬ ಚೆನ್ನಾಗಿತ್ತು. ಆ ಡೇ ಮಾತ್ರ ನಾವು ಅಂದ್ಕೊಂಡಿದ್ದಿದ್ದು ಒಂದು ಹಾಫ್ ಆನ್ ಅವರಲ್ಲಿ ಸೆಲೆಬ್ರೇಷನ್ ಮುಗಿಸ್ಬಿಡೋಣ ಅಂತ. ನೆಕ್ಸ್ಟ್ ಡೇ ಮ್ಯಾಥ್ಸ್ ಎಕ್ಸಾಮು ಆಯಿತಾ, ಅದ್ರ ಬಗ್ಗೆನೇ ತಲೆಯಲ್ಲಿತ್ತು. ದೊಡ್ಡೋಳ್ದು ಏನೂ ಪ್ರಾಬ್ಲಮ್ ಇರಲಿಲ್ಲ, ಚಿಕ್ಕವಳಿಗೆ ಎಷ್ಟು ನೀವು ನೋಡ್ತಾ ಇದ್ದೀರಲ್ವ, ಒಂದು ಹದಿನೈದು ಇಪ್ಪತ್ತು ದಿನದಿಂದ ನಾನು ಕಂಟಿನ್ಯೂಸ್ ಆಗಿ ಓದಿಸ್ತಾನೇ ಇದ್ದೀನಿ. ಬಟ್ ಆದರೂ ಕೂಡ ಹಿಂದಿನ ದಿನವೂ ರಿವೈಸ್ ಮಾಡಿಸ್ಬೇಕು. ಒಬ್ಬರು ಕಮೆಂಟ್ ಮಾಡಿದರು, ಮಕ್ಕಳದ್ದು ಬರೀ ಓದಿಸೋ ವೀಡಿಯೋನೇ ಹಾಕ್ತೀರಾ, ಓದಿಸೋ ಕ್ಲಿಪ್ಪಿಂಗ್ ಹಾಕ್ತೀರಾ, ಆಟಾಡೋದೆಲ್ಲ ಹಾಕಲ್ಲ ಅಂತ. ನಾನು ಆಟಾಡೋದು ಯಾವತ್ತೂ ಹಾಕಲ್ಲ ಆಯಿತಾ, ಓದಿಸೋದೂ ಅಷ್ಟೇ. ಇನ್ಫ್ಯಾಕ್ಟ್ ಮಕ್ಕಳು ಆಟಾಡೋದು ಏನು ಮೋಟಿವೇಶನ್ ಏನಕ್ಕೆ ಬೇಡ ಆಯಿತಾ, ಬಟ್ ಓದಿಸೋದು ಪೇರೆಂಟ್ಸಿಗೆ ಮೋಟಿವೇಶನ್ ಆಗುತ್ತೆ, ಮಕ್ಳಿಗೂ ಮೋಟಿವೇಶನ್ ಆಗುತ್ತೆ. ಆಮೇಲೆ ಡೆಫಿನೆಟ್ಲಿ ಅಲ್ವಾ, ನಾವು ಪೇರೆಂಟ್ಸ್ ಆಗಿ ಆಟಾಡೋಕ್ಕೆ ಬಿಡಲ್ವಾ ಏನೋ. ಆಕ್ಸಿ ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಟೈಮ್ ಆಟಾಡ್ತಿರ್ತಾಳೆ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು. ಯಾಕೆಂದರೆ ಫಿಸಿಕಲ್ ಹೆಲ್ತ್ಗೆ, ಮೆಂಟಲ್ ಪೀಸ್ಫುಲ್ಗೆ ಅದು ಆಟಾಡೋದು ಇದ್ದೇ ಇರುತ್ತೆ ಅವಳಿಗೆ, ಮ್ಯಾಕ್ಸಿಮಮ್ ಆಟಾಡ್ತಾನೆ ಇರ್ತಾಳೆ. ಬಟ್ ಡೈಲಿ ನಾನು one hour, one and half hour, two hours ಇಟ್ಕೊಂಡೇ ಇಟ್ಕೋತೀನಿ ಆಯಿತಾ. ಹಾಗಂತ ಯಾವಾಗಲೂ ಕಂಟಿನ್ಯೂಸ್ ಆಗಿ ಇಟ್ಕೊಂಡಿರ್ತೀನಿ ಅಂತಲ್ಲ, ಬಟ್ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಂಡಿರ್ತೀನಿ ಅಂತ ಹೇಳ್ಬೋದು. ಯಾವಾಗ ಯಾವಾಗ ಓದಿಸಿ ಓದಿಸಿ ಬೇಜಾರಾಗಿ ಸಾಕಾಗ್ತಿತ್ತು, ಆಗ ಕೆಲಸ ಮಾಡ್ಕೋತಾ ಇದ್ದೆ. ತುಂಬ ಕಷ್ಟ ನನಗೆ ಪರ್ಸ್ನಲಿ ಈ ಥರ ಟೆಸ್ಟ್ ಟೈಮು ಎಲ್ಲ ಬಂದುಬಿಟ್ರೆ ಅಂತೂ ಮನೆ ಕೆಲಸ ಮಾಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ಅವಳಿಗೆ ಓದಿಸ್ಕೊಂಡು ಓದ್ಸೋಕ್ಕೆ ಅಂತಲೇ ಒಂದು ಫೋರ್ ಫೈವ್ ಅವರ್ಸ್ ಬೇಕಾಗುತ್ತೆ. ಸ್ವಲ್ಪ ಗ್ಯಾಪ್ ಕೊಟ್ಟು ಅವಳ ಜೊತೆ, ಯಾಕೆಂದರೆ ದೊಡ್ಡ ಮಕ್ಕಳ ಥರ ಓದ್ಸೋಕ್ಕಾಗಲ್ಲ ಅವ್ರಿಗೆ, ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಏನೋ ಕತೆಗಳನ್ನ ಹೇಳ್ಕೊಂಡು, ಅಂದರೆ ಅವ್ರಿಗೆ ಆ ಅಟೆನ್ಷನ್ನ ಗ್ರ್ಯಾಬ್ ಮಾಡೋದಿದೆಯಲ್ಲ, ಸುಮಾರು ಜನ ಅದು ಕರೆಕ್ಟಾಗಿ ಕಮೆಂಟ್ ಮಾಡ್ತಿರ್ತಾರೆ, ನಮಗೂ ಕಷ್ಟ ಆಗ್ತಿದೆ, ನಮ್ಮ ಮಗು third standard, even tenth standard ಮಗುಗೆ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೇ ನಾವು ಅವ್ರಿಗೆ ಕಂಟಿನ್ಯೂಸ್ ಆಗಿ ಒಂದು ಇಪ್ಪತ್ತು ನಿಮಿಷ ಇಟ್ಕೊಳ್ಳೋಕ್ಕಾಗಲ್ಲ. ಸೈಂಟಿಫಿಕಲಿ ಹೇಳಬೇಕು ಅಂದರೆ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಮನುಷ್ಯಂದು ಮೈಂಡು ಡೈವರ್ಟ್ ಆಗಿಬಿಡುತ್ತೆ ಸ್ವಲ್ಪ, ಮತ್ತೆ ಅದನ್ನು ತಂದಿಟ್ಕೋಬೇಕು. ಆ ಥರ ಮಗುಗೆ ನಾವು ಹೇಳ್ಕೊಡ್ತಾ ಇದ್ದೀವಿ ಅಂದರೆ ಎಷ್ಟು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾತಾಡ ಮಾಡ್ತಾನೆ ಇರಬೇಕು. ಅಲ್ಲೇ ರೂಮಲ್ಲೇ ಒಂದು ಕೆಟಲ್ ಇಟ್ಕೊಂಡ್ಬಿಟ್ಟಿದ್ದೆ, ತು ಸಿಕ್ಕಾಪಟ್ಟೆ ತಲೆನೋಯ್ತಾ ಇತ್ತು.
ಬೆಳಗ್ಗೆ ಮೂರುವರೆಗೆ ಎದ್ದೇಳ್ತಾ ಇದ್ದೆ, ಮೂರು ಗಂಟೆಗೆ ಎದ್ದೇಳ್ತಾ ಇದ್ದೆ. ಬಟ್ ಸಿಕ್ಸ್ ಅವರ್ಸ್ ಅಂತೂ ಡ್ಯಾ ಗ್ಯಾರಂಟಿ ಮಲ್ಕೋತಾ ಇದ್ದೆ. ಇಲ್ಲ ಅಂದರೆ five days six hour days ನಾನು ಕಂಟಿನ್ಯೂಸ್ ಆಗಿ ಓದಿಸ್ಕೊಂಡು ನಿದ್ದೆ ಇಲ್ಲ ಅಂದರೆ ಇನ್ನು ಆರೋಗ್ಯ ಕೆಟ್ಟೋಗ್ಬಿಡುತ್ತೆ ಅಂತ ಬೇಗ ಮಲ್ಕೊಂಡು ಒಂದು ಮೂರು ಗಂಟೆಗೆಲ್ಲ ಎದ್ದು ಎಲ್ಲ ನೀಟಾಗಿ ಕೆಲಸ ಮಾಡ್ಕೋತಾ ಇದ್ದೆ. ಏನಕ್ಕೆ ಬೇಗ ಎದ್ದೇಳ್ತಾ ಇದ್ದೆ ಅಂದರೆ ಸಂಜೆ ಹೊತ್ತು ನಾನು ಕೆಲಸ ಇಟ್ಕೊಳ್ತಾ ಇರಲಿಲ್ಲ. ಈಗ ಫೈವ್ ಅವರ್ಸ್ ನಾನು ಅವಳಿಗೆ ಓದಿಸ್ಬೇಕು ಅಂದರೆ ಫೈವ್ ಅವರ್ಸ್ ಅಂದರೆ ಅದರಲ್ಲಿ ಅವಳು ತ್ರೀ ಅವರ್ಸ್ ಟೂ ಅವರ್ಸ್ ಅಷ್ಟೇ ಓದೋದು. ಅವಳ ಜೊತೆ ರಿವೈಸ್ ಮಾಡಿಕೊಂಡು ನಾನೊಂದು ಹತ್ತು ನಿಮಿಷ ಅವಳಿಗೆ ಓದಿಸೋದು, ಹತ್ತು ನಿಮಿಷ ಕೆಲಸ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡಬೇಕಾದ್ರೆ ಕಲೆಕ್ಟಿವ್ಲಿ ಒಂದು ಫೈವ್ ಅವರ್ಸ್ ಆ ಥರ ಆಗ್ತಿತ್ತು. ಆ ಥರ ಎಲ್ಲ ಆಗಬೇಕಾದ್ರೆ ಮತ್ತೆ ಅಡುಗೆ ಕೆಲಸ ಇಟ್ಕೊ, ಆ ಕೆಲಸ ಇಟ್ಕೊ, ಈ ಕೆಲಸ ಅವೆಲ್ಲ ಕಷ್ಟ ಆಗುತ್ತೆ. ಏನು ಅಂದರೆ ಸಂಜೆ ಜಸ್ಟ್ ಅದು ತಂದಿರೋ ಟಿಫನ್ ಬಾಕ್ಸಸ್ನ ತೊಳಿತಾ ಇದ್ದೆ. ಯಾವಾಗ ಬ್ರೇಕ್ ಸಿಗುತ್ತೆ ಆಗ ಸ್ವಲ್ಪ ನೆಕ್ಸ್ಟ್ ಡೇಗೆ ಕಟ್ಟಿಂಗ್ಸ್ ಮಾಡ್ಕೋತಾ ಇದ್ದೆ, ಚಾಪ್ ಮಾಡ್ಕೋತಾ ಇದ್ದೆ ಅಷ್ಟೇ. ಇನ್ನು ವಾಯ್ಸ್ ಓವರ್ ಅಂತೂ ಬಿಡಿ, ನಾನು ಯಾವಾಗಲೂ ಹೇಳಂಗೆ ಏನೋ ಒಂದು ವೀಡಿಯೋ ಹಾಕಿ ಮಾಡಿ ಹಾಕೋಣ ಅಂತ ನನ್ನ ತಲೆಗೆ ಬರಲ್ಲ. ಅದು ಜೆನ್ಯೂನಾಗಿ ಏನೋ ಸ್ವಲ್ಪ ನಾನು ಮೋಟಿವೇಟ್ ಆಗಬೇಕು, ಹೆಲ್ಪ್ ಆಗಬೇಕು, ಆಗ ಮಾತ್ರ ನಾನು ವೀಡಿಯೋ ಅನ್ನೋದು ಮಾಡ್ತೀನಿ. ನೆಕ್ಸ್ಟ್ ಈಗ ದೊಡ್ಡ ಪ್ರಾಬ್ಲಮ್ ಏನು ಮನೆಯಲ್ಲಿ ಅಂದರೆ ನನ್ನ ಮಗಳದು, ಚಿಕ್ಕ ಮಗಳದು ಹಲ್ಲು ಬಿದ್ದೋಗಿದೆ ಆಯಿತಾ. ಅವಳು ಈಗ ನನಗೆ ಎಷ್ಟು ಇದು ಮಾಡ್ತಾಳೆ ಅಂದರೆ ಒಂದಿನ ಅಂತೂ ಅವಳು ಓದೋಕ್ಕೆ ರೆಡಿ ಇಲ್ಲ, ಹಲ್ಲು ಬಿದ್ದೋಯ್ತು ಅಂತ ಅಷ್ಟು ರಂಪಾಟ ಮಾಡಿದ್ದಾಳೆ, ಅಮ್ಮ ನೋವು ಅಮ್ಮ ನೋವು ಅಂತ. ಅದು ಆಬ್ವಿಯಸ್ಲಿ ಅಲ್ವಾ, ಚಿಕ್ಕವ್ರಿಗೆ ಏನೋ ಒಂದು ಚಿಕ್ಕದಾಗಿದೆ ಅಂದರೆ ಅದೊಂದು ದೊಡ್ಡ ರಂಪಾಟ ಮಾಡಿ ಎಲ್ಲ ಅಟೆನ್ಷನ್ ಗ್ರೆ ಗ್ರ್ಯಾಬ್ ಮಾಡ್ತಿರ್ತಾರೆ. ಅದೇ ಥರನೇ ಚಿಕ್ಕವಳು, ಅಮ್ಮ ಹಲ್ಲು ಬಿದ್ದೋಗಿದೆ, ಟೆಸ್ಟ್ ಬರೆಯೋದು ಬೇಡ, ನೆಕ್ಸ್ಟ್ ಎಕ್ಸಾಮ್ ಬರೆಯೋದು ಬೇಡ, ನಾಳೆ ಒಂದಿನ ರಜೆ ಹಾಕ್ಕೊಳ್ಳೋಣ, ಇದಕ್ಕೆಲ್ಲ ಕನ್ವಿನ್ಸ್ ಮಾಡಿ ಅದಕ್ಕೇ ಅಲ್ಲಿ ಬನಾನಾನ ಕಟ್ ಮಾಡಿ ಕೊಡ್ತಾ ಇದ್ದಿದ್ದು. ಅದು ಮುಂದೆ ಹಲ್ಲು, ಇನ್ಸಿಸರ್ಸ್ ಅಂತ ಹೇಳ್ತಾರಲ್ಲ, ಮುಂದೆ ಹಲ್ಲು, ಅದೇ ಬಿದ್ದೋಗಿದೆ ಅವಳಿಗೆ. ಸೊ ಅದನ್ನು ದೊಡ್ಡ ಹಬ್ಬ ಮಾಡಿ ಅವ್ರ ಅಪ್ಪಂಗೆ ಹೇಳಿ ಅದನ್ನೆಲ್ಲ ದೊಡ್ಡ ಹಗರಣ ಮಾಡಿ, ಸೊ ಆ ಥರ. ನೆಕ್ಸ್ಟ್ ಈಗ ಅವ್ರಿಗೆ ಹಸ್ಬೆಂಡಿಗೆ ಕಡಲೆ ಬೀಜದ ಐಟಮು ಎಲ್ಲ ಏನೇನು ಇಷ್ಟ ಆಯಿತು ಎಲ್ಲ ತಂದಿಟ್ಟಿದ್ವಿ ಗಿಫ್ಟಿಗೆ. T shirt, pant, night pants, shorts, ಮತ್ತು ಕಡಲೆ ಬೀಜದ್ದು ಖಾರ ಕಡಲೆ ಬೀಜ, ಮತ್ತು ಚಿಕ್ಕಿ, ಇನ್ನು cake, mixture, puffs, egg puffs, veg puffs ಎಲ್ಲ ನಾನು ಹಿಂದೆ ಮುಂದೆ ನೋಡಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ನನಗೋಸ್ಕರ ಎಷ್ಟು ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ ನನ್ನ ಲೈಫಲ್ಲಿ, ಮಕ್ಕಳಿಗಾಗಲಿ ಮನೆಗಾಗಲಿ ಪ್ರತಿಯೊಂದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ ಅವ್ರು. ನಾನು ಇದೊಂದು ಸರಿ ಆಯಿತಾ, ಯಾವಾಗಲೂ ಅಷ್ಟೇ ಬರ್ತಡೇಗೆ ಆಗಿರಲಿ ಅವ್ರ ವಿಷಯದಲ್ಲಾಗಿರಲಿ ಹಿಂದೆ ಮುಂದೆ ನೋಡಲ್ಲ. ನಾವು ಯಾವಾಗಲೂ ನಾವಿಬ್ಬರು ಏನಾದ್ರು ತೊಗೋಬೇಕು ಅಂದರೆ ಯೋಚನೆ ಮಾಡ್ತೀವಿ, ದುಡ್ಡು ಅದು ಇದು ಎಲ್ಲ ಯೋಚನೆ ಮಾಡ್ತೀವಿ. ಬಟ್ ಇಷ್ಟೆಲ್ಲ ಕಷ್ಟಪಟ್ಟು ಅವ್ರಿಗೇನೇ ಕೊಡಿಸಿದ್ರು ನಾನು ಬರ್ತಡೇಗೆ ಅಷ್ಟು ಕ್ವಾಲಿಟಿದು ಕೊಡ್ ಕೊಡಿಸ್ತೀನಿ. ಎಷ್ಟನ ಖರ್ಚು ಮಾಡೋಕ್ಕೆ ರೆಡಿ. ನಾನು ಪ್ರೈಸ್ ನೋಡ್ತಾ ಇರಲಿಲ್ಲ, ಏನು ಒಂದು ಸತಿ ತಾನೇ ಬ್ರ್ಯಾಂಡೆಡ್ ಬಟ್ಟೆಗಳೇ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಈಗಲೂ ನಾವು ಮಿಡಲ್ ಕ್ಲಾಸೇ ಆಯಿತಾ, ಏನೇ ಹೋದರೂ ಶಾಪಿಂಗ್ ಹೋದರೂ ಕೂಡ ಎಲ್ಲ ನೋಡಿ ಮಾಡಿ ಪ್ರೈಸಸ್ ಎಲ್ಲ ನೋಡಿ ಸರಿ ಹೋಗುತ್ತಾ. ಈಗ ತುಂಬ ಕಾಸ್ಟ್ಲಿ ಕೊಡೋಕ್ಕೂ ಆಗಲ್ಲ, ಅದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಗೊತ್ತು.
ಆಯಿತಾ? ಸೊ ಅದಕ್ಕೇ ಎಲ್ಲ ಯೋಚನೆ ಮಾಡಿ ತೊಗೋತೀವಿ. ಬಟ್ ಇದೊಂದು ದಿನ ಅವ್ರು ಒಳ್ಳೆ ತುಂಬ ಹೈ ಕ್ವಾಲಿಟಿ ಬಟ್ಟೆಗಳೇ ಕೊಡ್ಸೋಣ, ಒಂದು ಕರ್ಚೀಫು, ಸಾಕ್ಸು ಎಲ್ಲ ಕೊಡ್ಸಿದ್ದೀನಿ ನಾನು. ಅಂದರೆ ನನಗೇನು ಗೊತ್ತಾ, ಹೆಣ್ಮಕ್ಳಿಗೆ ನಾನು ಮೂರು ದಿನದಿಂದ ಕಾಲೇಜಿಗೆ ಹೋಗ್ತೀನಿ, ಅಲ್ಲಿ ಏನು ಕೊಡಿಸೋದು, ಹಸ್ಬೆಂಡಿಗೆ ಏನು ಕೊಡಿಸೋದು ಅಂತ ತಲೆ ಕೆಟ್ಟೋಗ್ತಿತ್ತು. ಹೆಣ್ಮಕ್ಳು ಬರ್ತಡೇ ಆದರೆ ಸಾವಿರ ಐಟಮ್ಸ್ ಕೊಡಿಸ್ಬೋದು, ಒಂದು ಕ್ಲಿಪ್ಪು, ಹೇರ್ ಪಿನ್ನು, ಬ್ಯಾಂಡು, ಸೀರೆ, ಎಂತೆಷ್ಟು ಕೊಡಿಸ್ಬೋದು. ಬಟ್ ಗಂಡು ಮಕ್ಳಿಗೆ ಏನು ಕೊಡಿಸ್ಬೇಕು ಅಂತ ಭಾರಿ ತಲೆಕೆಟ್ಟೋಗುತ್ತೆ. ಸುಮ್ಮನೆ ಥಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಏನು ಯೂಸ್ ಆಗುತ್ತೆ ಅದು? ಈಗ ಬರ್ತಡೇ ಅಂದರೆ ಸುಮ್ಮನೆ ಕ್ರೇಜ್ಗೋಸ್ಕರ ಏನೋ ದುಡ್ಡು ಖರ್ಚು ಮಾಡೋದು ಅದು ಇಷ್ಟ ಆಗಲ್ಲ. ಯಾಕೆಂದರೆ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು. ಈಗ ಮನೆ ಕಟ್ಟಿದ್ದೀವಿ, ಲೋನ್ಗಳಿದ್ದಾವೆ ಅಂದರೆ ಒಂದು ಹತ್ತು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಅದು ವರ್ತಾ, ಅದು ನಿಜವಾಗ್ಲೂ ಯೂಸ್ ಆಗುತ್ತಾ ಅಂತ ಯೋಚನೆ ಮಾಡಿನೇ ಖರ್ಚು ಮಾಡ್ಕೋಬೇಕು. ಸೊ ಅದಕ್ಕೇ ನಾನು ತಲೆಯಲ್ಲಿ ಅದೇ ಯೋಚನೆ ಮಾಡ್ತಿದ್ದೆ, ಇನ್ನೇನು ಬರ್ತಾಯಿದೆ, ಡೇಟ್ ಬರ್ತಾಯಿದೆ ಅಂತ ಹತ್ತಿರ ಬಂದಾಗಲೇ ಸ್ಕೂಲಲ್ಲೂ ಸುಮ್ಮನೆ ಫ್ರೀ ಇದ್ದಾಗ ಏನು ಕೊಡ್ಬೋದು ಅವ್ರಿಗೆ ನಿಜವಾಗ್ಲೂ ಯೂಸ್ ಆಗಬೇಕು ಅಂತ. ಸೊ ಅವ್ರಿಗೆ ಸಾಕ್ಸ್ ಯೂಸ್ ಆಗುತ್ತೆ, ಕರ್ಚೀಫ್ ಯೂಸ್ ಆಗುತ್ತೆ, ಅವ್ರಿಗೆ ಏನೇನು ಇಷ್ಟ. ಆಮೇಲೆ ಡೆಫಿನೆಟ್ಲಿ ಅವ್ರ ಮನೇಲಿ ಶಾರ್ಟ್ಸ್ ಎಲ್ಲ ಹಾಕೋತಾರೆ, ಅದೆಲ್ಲ ಒಂದೊಂದೂ ಯೂಸ್ ಕೊಟ್ಟರೆ ಯೂಸ್ ಆಗಬೇಕಲ್ಲ ಅಂಥದ್ದೆಲ್ಲ ಯೋಚನೆ ಮಾಡಿ. ಬಟ್ ಏನೇ ಹೇಳಿ ಗಂಡು ಮಕ್ಳಿಗೆ ಕೊಡಬೇಕು ಗಿಫ್ಟು ಅಂದರೆ ಭಾರಿ ಕಷ್ಟ. ಸೊ ನಾನು ಈ ವಿಡಿಯೋ ಮೂಲಕ ಏನು ಹೇಳೋದು ಅಂದರೆ, ಹಸ್ಬೆಂಡ್ ವೈಫ್ ರಿಲೇಷನ್ ಮಾತ್ರ ತುಂಬ ಬ್ಯೂಟಿಫುಲ್ ರಿಲೇಷನ್ಶಿಪ್ಪು, ಅದನ್ನು ಡೆಫಿನೆಟ್ಲಿ ಹಾಳು ಮಾಡ್ಕೋಬೇಡಿ. ನನಗೆ ಒಂದು ಕಾಲದಲ್ಲಿ ಯಾವ ಮೈಂಡ್ಸೆಟ್ ಇರುತ್ತೋ ಈಗಂತೂ ಅದು ಕಂಪ್ಲೀಟ್ಲಿ ಚೇಂಜ್ ಆಗಿಬಿಟ್ಟಿದೆ ಆಯಿತಾ. ನೀವು ಏ ದೊಡ್ಡವ್ರು ಆಗ್ತಾ ಆಗ್ತಾ, ವಯಸ್ಸಾಗ್ತಾ ಆಗ್ತಾ ಒಂದು ಥರ ಮೆಚುರಿಟಿ ಬಂದ್ಬಿಡುತ್ತೆ. ಒಂದೇ ಒಂದು ಗುಣ ಹಸ್ಬೆಂಡ್ ವೈಫ್ ಮಧ್ಯೆ ಒಂದು ಕ್ರ್ಯಾಕ್ ಬರೋದು, ನಮ್ಮ ಲೈಫಲ್ಲಿ ನೆಮ್ಮದಿ ಹಾಳು ಮಾಡೋದು, ಒಂಥರ ಡಿಸ್ಟರ್ಬೆನ್ಸ್ ಕಿಲ್ ಹಾಳು ಮಾಡೋದೇನು ಅಂದರೆ ನಮ್ಮ ಈಗೋ. ನಾನೇನಕ್ಕೆ ಬಗ್ಬೇಕು, ಅವರೇ ಬಗ್ಲಿ, ನಾನೇನಕ್ಕೆ ಕೆಲಸ ಮಾಡಬೇಕು, ನಾನು ಇಷ್ಟೊಂದು ದುಡಿತಾ ಇದ್ದೀನಿ, ನಾನು ಅವೆಲ್ಲ ಬಿಟ್ಟು ನೋಡಿ ಆಯಿತಾ, ಲೈಫಲ್ಲಿ ತುಂಬ ನೆಮ್ಮದಿಯಾಗಿರ್ತೀರ. ಅಂದರೆ ಅಷ್ಟು ಡೆಲಿಕೇಟ್, ಅಷ್ಟು ಬ್ಯೂಟಿಫುಲ್ ರಿಲೇಷನ್ ಹಸ್ಬೆಂಡ್ ವೈಫು. ನೀಟಾಗಿ ಮಾತಾಡ್ಕೋಬೇಕು, ಏನೇ ಇದ್ದರೂ ಕಮ್ಯುನಿಕೇಷನ್ನ ಓಪನ್ನಾಗಿ ಮಾತಾಡ್ಕೋಬೇಕು. ಆಮೇಲೆ ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದು ತುಂಬಾ ಮ್ಯಾಟ್ರಾಗುತ್ತೆ. ಎಲ್ಲನೂ ಅಷ್ಟೇ. ಈಗ ನೋಡಿ, ಬೇರೆ ರಿಲೇಷನ್ಶಿಪ್ ಎಲ್ಲ, ಈಗ ನಮ್ಮ ಅಪ್ಪ ಅಮ್ಮ ಅದೆಲ್ಲ ಬ್ಲಡ್ ರಿಲೇಷನ್ಶಿಪ್ಪು, ನಾನು ಅವ್ರ ಜೊತೆ ಚೆನ್ನಾಗೇ ಇರ್ತೀನಿ, ಅದೆಲ್ಲ ದೊಡ್ಡ ವಿಷಯ ಇಲ್ಲ. ನನ್ನ ತಮ್ಮನ ಜೊತೆ ಚೆನ್ನಾಗಿರ್ತೀನಿ, ನಮ್ಮ ಅಕ್ಕನ ಜೊತೆ ಚೆನ್ನಾಗಿರ್ತೀನಿ, ಅದರಲ್ಲಿ ಏನು ದೊಡ್ಡ ವಿಷಯ ಇಲ್ಲ. ಬಟ್ ನಮ್ಮ ಪಾರ್ಟ್ನರ್ಸ್ ಜೊತೆ ನಾವು ಎಷ್ಟು ಚೆನ್ನಾಗಿರ್ತೀವಿ ಅನ್ನೋದು ಅನ್ನೋನ್ ಪರ್ಸನ್ ಅವರು, they are nowhere related, ಏನರಲ್ಲೂ related ಆಗಿರಲ್ಲ. ಸೊ ಅವ್ರ ಜೊತೆನೂ ನಾವು ಎಷ್ಟು ಅರ್ಥ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತೀವಿ, ಎಷ್ಟು ಅರ್ಥಪೂರ್ಣವಾಗಿ ಲೈಫ್ನ ಲೀಡ್ ಮಾಡ್ತೀವಿ, ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ಏನೊಂದು ಟ್ವೆಂಟಿ ಫೈವ್ ಟ್ವೆಂಟಿ ಏಯ್ಟಿಗೆ ಮದುವೆ ಆದಮೇಲೂ rest of the seventy five percent life ನಾವು ಪಾರ್ಟ್ನರ್ ಜೊತೆನೇ ಇರ್ತೀನಿ ಇರ್ತೀವಿ. ಅವ್ರ ಜೊತೆ ಏನೋ ಕ್ಲ್ಯಾಶಸ್ ಮಾಡ್ಕೊಳ್ಳೋದು, ಅವ್ರ ಈಗೋನ ಹರ್ಟ್ ಮಾಡೋದು, ಅವ್ರನ್ನ ಕೆಳಗೆ ಮಾಡಿ ಮಾತಾಡ್ಸೋದು, ನಾನೇನೋ ದೊಡ್ಡದಾಗಿ ಲೈಫಲ್ಲಿ ಸಾಧಿಸಿದ್ದೀವಿ ಅಂದ್ಕೊಳ್ಳೋದು, ಅದು ಎರ ತುಂಬ ತಪ್ಪಾಗುತ್ತೆ. ಈವನ್ ಹಸ್ಬೆಂಡ್ ವೈಫ್ಗೆ ಮಾಡಬಾರ್ದು, ವೈಫು ಕೂಡ ಹಸ್ಬೆಂಡ್ಗೆ ಮಾಡಬಾರ್ದು. ಏನಾದರೂ ಮಾತಾಡ್ತೀರಾ ಅಂದರೆ ಮಧ್ಯದಲ್ಲಿ ಏನೋ ಮಾತಾಡೋದು, ಏನೋ ಒಂದು ಜಸ್ಟಿಫಿಕೇಷನ್ ಕೊಡೋದು, ಕಿತ್ತಾಡೋದು. ಆಮೇಲೆ ಒಬ್ರಿಗೊಬ್ರು ಒಪಿನಿಯನ್ನ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ಆ ಜಾಗದಲ್ಲಿ ಆ ರಿಲೇಷನ್ಶಿಪ್ಗೆ ಯಾವ ಮೀನಿಂಗೂ ಇರಲ್ಲ ಆಯಿತಾ. ಇದು ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವರಿಗೆ ಇದು ಬಜ್ಜಿ ಮೆಣಸಿನ್ಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವ್ರಿಗೇನೇ, ಅವರು ತುಂಬ ಕಡಿಮೆ, ಅವ್ರ ಐಟಮ್ಸ್ಗಳು ಕಡಿಮೆ ಆಯಿತು ಅವ್ರಿಗೆ ಏನೇನು ಇಷ್ಟ ಅಂತ. ಸೊ ಅವ್ರಿಗೆ ಏನೇನು ಇಷ್ಟನೋ ಎಲ್ಲ ಮಾಡಿದ್ವಿ. ಅವ್ರಿಗೊಂದು ಕ್ಯಾರೆಟ್ ಅಂದರೆ ಇಷ್ಟ, ಒಂದೊಂದು ಡೀಟೇಲಿಂಗ್ ನೋಡಿದ್ದೀವಿ. ಈಗ ಈ ಥರ ಇಂಟ್ರೆಸ್ಟ್ ಯಾವಾಗ ಬರುತ್ತೆ ಅಂದರೆ ಒಂದು ಮ್ಯೂಚುವಲ್ಲು, ಅವರು ಅಷ್ಟೇ ನಮಗೆ ಸಪೋರ್ಟ್ ಮಾಡ್ತಾರೆ, ಮಕ್ಳಿಗಾಗಿರ್ಬೋದು, ನಮ್ಮ ಅತ್ತೆಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ. ಅಂದರೆ ನಾವು ಅವ್ರಿಗೋಸ್ಕರ ಮಾಡೋದ್ರಲ್ಲಿ ಅದೇನು ದೊಡ್ಡ ವಿಷಯ ಇಲ್ಲವೇ ಇಲ್ಲ ಅಂತ ನಾವು ಆ ಥರ ಅಂದ್ಕೊಂಬಿಟ್ವಿ. ನಾವು ನಾನೇನೋ ಇಷ್ಟು ಗಿಫ್ಟ್ ಕೊಟ್ಟಿದ್ದೀನಿ, ನಾನೇನೋ ದೊಡ್ಡದಾಗಿ ಮಾಡಿದ್ದೀನಿ, ಆ ಥರ ಎಲ್ಲ ಅಂದ್ಕೊಂಡ್ರೆ ಮಾತ್ರ ಆ ತಲೆಯಿಂದ ತೆಗ್ದಾಕ್ಬಿಡಿ. ಅವ್ರು ಡಿಸರ್ವಿಂಗ್, ಅವರು ಅವ್ರು ಇಷ್ಟೆಲ್ಲ ನಮಗೆ ಮಾಡ್ತಿದ್ದಾರೆ ಅಂದರೆ ಸೊ ಅವ್ರಿಗೆ ಎಷ್ಟು ಮಾಡಿದ್ರೂ ಕಡಿಮೆನೇ ಅಂತ ಹೇಳ್ಬೋದು, ಆಯಿತಾ. ನೆಕ್ಸ್ಟು ಈ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಏನು ತಪ್ಪು ಮಾಡೋದು ಅಂದರೆ ಒಂದು ಪರ್ಸ್ನಲ್ ಸ್ಪೇಸೇ ಕೊಡಲ್ಲ. ಈಗ ಮದುವೆ ಆಗಿದ ತಕ್ಷಣ ಫುಲ್ಲು ನಿಮ್ಮ ಹಿಂದೆನ ಸುತ್ತಬೇಕು ಅಂತ ಏನಿಲ್ಲ. ಇದು ನನ್ನ ಚಾನಲ್ ಬಂದು ವುಮೆನ್ ಓರಿಯೆಂಟೆಡ್, ಹೆಂಗಸರಿಗೆ ತುಂಬ ಮೋಟಿವೇಟ್ ಆಗಿರೋದ್ರಿಂದ ನಾನು ಆದಷ್ಟು ನಿಮಗೆ ಹೇಳ್ತೀನಿ, ಅವ್ರದ್ದೇನು ಕೆಲಸ ಇದೆ, ಅವ್ರದ್ದೇನು ಪರ್ಸ್ನಲ್ ಸ್ಪೇಸ್ ಇದೆ ಬಿಟ್ಬಿಡಿ. ಅವ್ರು ಯಾವಾಗಲೂ ನಮ್ಮ ಹಿಂದೆನೇ ಇರಬೇಕು, ನಮ್ಮ ಬಗ್ಗೆ ಯೋಚನೆ ಮಾಡಬೇಕು, ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ನಿಜವಾಗ್ಲೂ ಜೆನ್ಯೂನ್ ಆಗಿ ಒಂದು ಒಳ್ಳೆ ಹಸ್ಬೆಂಡ್ ಆಗಿದ್ದರೆ, ಒಂದು ಒಳ್ಳೆ ತಂದೆ ಆಗಿದ್ದರೆ ಡೆಫಿನೆಟ್ಲಿ ಅವರು ನಮ್ಮ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ. ಇಲ್ಲ ಅವ್ರಿಗೆ ನಮ್ಮ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಫೋರ್ಸ್ಫುಲಿ ನೀವೇನಾದ್ರು ಮಾಡೋಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಸೊ ಎರಡು ಇದರಲ್ಲೂ ಕೂಡ ಅವ್ರ ಸ್ಪೇಸ್ನ ಅವ್ರಿಗೆ ಕೊಡಿ. ಸೊ ಆಗ ನಿಮಗೆ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಆಗುತ್ತೆ, ಲೈಫಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಏನೋ ಒಂದು ಆರ್ಗ್ಯುಮೆಂಟ್ ಮಾಡ್ತಾ ಇರಬೇಕು ಕೂಡ ನನಗೆ ಅನಿಸಿದ್ದು ಏನು ಅಂದರೆ, ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ನಿಂದೇ ತಪ್ಪು ನಂದೇ ತಪ್ಪು ಅಂತ. ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಬ್ಲೇಮ್ ಮಾಡೋಕ್ಕಿಂತ ಮೊದಲು ಅಥವಾ ಬ್ಲೇಮ್ ಮಾಡೋಕ್ಕಿಂತ ಬದಲು ಕುತ್ಕೊಂಡು ಏನು ಆ ಪ್ರಾಬ್ಲಮ್ಗೆ ಹೆಂಗೆ ಸೊಲ್ಯೂಷನ್ ಹುಡುಕಬೇಕು ಅಂತ. ಇದೆಲ್ಲ ನಾನು ಮದುವೆ ಆಗಿ ಇಷ್ಟು ವರ್ಷ ಆಗ್ತಾ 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 ನಾನು ಕಲ್ತಿರೋದು. ಆರ್ಗ್ಯೂ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ನಮ್ಮಿಬ್ಬರ ಮಧ್ಯೆ ಡಿಫ್ರೆನ್ಸಸ್ ಒಪಿನಿಯನ್ ಬರಲ್ವಾ? ಬರುತ್ತೆ, ಡೆಫಿನೆಟ್ಲಿ ಬರುತ್ತೆ. ಏನೋ ಒಂದು ಕ್ಲ್ಯಾಶಸ್ ಆಗುತ್ತೆ, ಈ ಮಿಸ್ಕಮ್ಯುನಿಕೇಷನ್ ಆಗುತ್ತೆ, ಏನೋ ಆಗುತ್ತೆ. ಆ ಥರ ಮಿಸ್ಕಮ್ಯುನಿಕೇಷನ್ ಆಗಿಲ್ಲ, ಕ್ಲ್ಯಾಶಸ್ ಆಗಿಲ್ಲ ಅಂದರೆ ಅದು ಗಂಡ ಹೆಂಡತಿ ಅಲ್ವೇ ಅಲ್ಲ, ಏನೋ ಒಂದು ಆಗ್ತಿರುತ್ತೆ. ಬಟ್ ನಮ್ಮಿಬ್ಬರದು ಏನು ಮೆಚುರಿಟಿ ಲೆವೆಲ್ ಅಂದರೆ ಜೋರಾಗಿ ಇವತ್ತಿನವರೆಗೂ ನಾವು ಜಗಳನೇ ಆಡಲ್ಲ, ಆಯಿತಾ. ಮ್ಯೂಚುವಲಿ ಕುತ್ಕೊಂಡು ಮಾತಾಡ್ತೀವಿ, ಸಾಲ್ವ್ ಆಗಿಲ್ಲ ಅಂದರೆ ಸ್ವಲ್ಪ ಸೈಲೆಂಟಾಗಿರ್ತೀವಿ ಬಿಟ್ಟರೆ ಜೋರು ಜ ಜಗಳ ಆಡೋದು ನನ್ನ ನೇಚರು ಅಲ್ಲ, ಅವ್ರದ್ದಂತೂ ಇನ್ನೂ ಇಲ್ಲ ಆ ಥರ. ಸೊ ಆ ಥರ ಇಲ್ಲವೇ ಇಲ್ಲ. ಆ ಥರ ಏನಾಗುತ್ತೆ ಅಂದರೆ ಒಂದು ದಿನ ಆಗಿದ ತಕ್ಷಣ, ಒಂದು ದಿನ ಸೈಲೆನ್ಸ್ ಆಗಿದ ತಕ್ಷಣ ನಮ್ಗೆ ಕಾಮ್ ಡೌನ್ ಆಗಿರ್ತೀವಿ, ಕೋಮ ಕೋಪ ಕಡಿಮೆ ಆಗಿರುತ್ತೆ. ಆಮೇಲೆ ಕುತ್ಕೊಂಡು ಆ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಅಂತ ಹುಡುಕಬೇಕು. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಯಾವ್ದನ ಈ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ಬಾಂಡಿಂಗ್ ಜಾಸ್ತಿ ಆಗಬೇಕು ಅಂದರೆ ಒಂದು ಸಣ್ಣ ಸಾರಿ, ಒಂದು ಸಣ್ಣ thank you ತುಂಬ ಮ್ಯಾಟ್ರಾಗುತ್ತೆ. ನೀವು ನಂಬಲ್ಲ ಆಯಿತಾ, ಒಂದು ಚಿಕ್ಕದೇನಾದರೂ ಹೆಲ್ಪ್ ಮಾಡಿದ್ರು ಕೂಡ ಗ್ರ್ಯಾಟಿಟ್ಯೂಡ್ ನನಗೆ ಸಿಕ್ಕಾಪಟ್ಟೆ ಇರುತ್ತೆ ಆಯಿತಾ. ಅವರು ಬೆಳಗ್ಗೆ ಹೊತ್ತು ನನಗೆ ಕೆಲವು ಸತಿ ತುಂಬ ಪೀಕಲ್ಲಿ ಕೆಲಸ ಇರುತ್ತೆ, ಇನ್ನೇನು ಬಸ್ ಕ್ಯಾಚ್ ಮಾಡಬೇಕು ಗೊತ್ತಲ್ವ, ನಮ್ಮ ಪರ್ಸ್ನಲ್ ಟ್ರಾನ್ಸ್ಪೋರ್ಟು ಅಂದರೆ ಹೆಂಗೋ ಆರಾಮಾಗಿ ಹೋಗ್ಬಿಡ್ಬೋದು, ಬಸ್ ಕ್ಯಾಚ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಆಗ ಅವರು ಅಡುಗೆ ಮನೆಗೆ ಏನಾದ್ರು ಹೆಲ್ಪ್ ಮಾಡಲಾ ಅಂತ ಬರ್ತಾರೆ. ನನಗೆ ನಿಜ ದೇವ್ರು ಬಂದಂಗೆ ಆಗ್ಬಿಡುತ್ತೆ, ಅಷ್ಟು ಪೀಕಲ್ಲಿರುತ್ತೆ, ಟೆನ್ಷನ್ ಟೆನ್ಷನು ಏನು ಮಾಡ್ತಾ ಇರ್ತೀನಿ ಅಂತ ಗೊತ್ತಿರಲ್ಲ ಆಯಿತಾ. ಕೆಲವು ಸತಿ ಬಟ್ ಮ್ಯಾಕ್ಸಿಮಮ್ ರಿಲ್ಯಾಕ್ಸಾಗೇ ಮಾಡ್ತಾ ಇರ್ತೀನಿ. ಬಟ್ ಎಲ್ಲನೂ ಒಂದೇ ಟೈಮ್ ಇರಲ್ಲ ಅಲ್ವಾ, ಒಂದು ತಿಂಗ್ಳಿಗೆ ಎರಡು ಮೂರು ಸತಿನ ಈ ಥರ ಆಗುತ್ತೆ. ತುಂಬ ಸಂಜೆ ಸುಸ್ತಾಗಿರೋದು, ಲೇಟಾಗಿ ಎದ್ದೇಳೋದು, ನಾನೇನೋ ಎಲ್ಲ ಪರ್ಫೆಕ್ಟಾಗಿ ಡೈಲಿ ಮೂರುವರೆಗೆ ಎದ್ದೇಳ್ತೀನಿ, ನಾಲ್ಕು ಗಂಟೆಗೆ ಎದ್ದೇಳ್ತೀನಿ, ಅದೆಲ್ಲ ಸಾಧ್ಯನೇ ಇಲ್ಲ ಆಯಿತಾ. ಸ್ಕೂಲಲ್ಲಿ ಏನಾದ್ರು ಸಿಕ್ಕಾಬಟ್ಟೆ ತುಂಬ ಕಷ್ಟ ಇದ್ದು, ತುಂಬ ಕೆಲಸ ಜಾಸ್ತಿ ಇತ್ತು, ಹೆಕ್ಟಿಕ್ ಇತ್ತು ಅಂದರೆ ತುಂಬ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ ನಾನು, ಅಷ್ಟು ಸುಸ್ತಾಗಿರುತ್ತೆ ನನಗೆ. ಆಗ ಆರು ಗಂಟೆಗೆ ಎದ್ದರೆ ಮಾತ್ರ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೋಬೇಕಾಗತ್ತೆ. ಆಗ ಅವ್ರು ಬಂದು ಏನಾದರೂ ಸಣ್ಣದು ಸುಮ್ಮನೆ ಒಂದು ಚಿತ್ರಾನ್ನ ಕಲ್ಸಕ್ಕೆ ಕೊಡ್ತೀನಿ ಆಯಿತಾ, ಪಾ ಉಸಿರಾ ಉಸಿರು ಹೋಗಿ ಬಂದಂಗೆ ಆಗ್ತಾ ಇರುತ್ತೆ, ಅಷ್ಟು ರಿಲ್ಯಾಕ್ಸಿಂಗ್ ಆಗುತ್ತೆ. ಸೊ ಅವ್ರಿಗೆ ನಾನು ಹೇಳ್ತಾನೆ ಇರ್ತೀನಿ thank you thank you ಅಂತ, ಯಾಕೆಂದರೆ ಅಷ್ಟು ಗ್ರ್ಯಾಟಿಟ್ಯೂಡ್ ಇರುತ್ತೆ. ಆಮೇಲೆ ಏನೇ ಇದ್ದರೂ ಕೂಡ ಹಸ್ಬೆಂಡ್ ವೈಫ್ ರಿಲೇಷನ್ ಮಧ್ಯ ಅಫೆಕ್ಷನ್ ಅನ್ನೋದು ನಮ್ಮ ಮಾತಿನ ಮೂಲಕನೇ ತೋರಿಸ್ಬೇಕು ಆಯಿತಾ. ನಾವು ಮಾತಾಡೋ ರೀತಿ, ಏನೋ ಒಟ್ಟಾಗಿ ಮಾತಾಡೋದು, ಅವ್ರನ್ನ ಕೆಳಗಡೆ ಮಾಡಿ ಮಾತಾಡ್ಸೋದು, ಆ ಥರ ಎಲ್ಲ ಇಲ್ಲ. ಒಂದು ಅಫೆಕ್ಷನ್ ಇದ್ದೇ ಇರುತ್ತೆ ಆಯಿತಾ. ಅದನ್ನು ನಮ್ಮ ಯಾವ ರೀತಿ ಮಾತಾಡ್ತೀವಿ, ನಮ್ಮ ಪ್ರಾಬ್ಲಮ್ಸು. ಈಗ ನನಗೆ ಕಷ್ಟ ಬಂದಿದ ತಕ್ಷಣ ಈ ಪ್ರಪಂಚದಲ್ಲಿ ಫಸ್ಟ್ ನೆನಪಾಗೋದೇ ಶ್ರೀನಿವಾಸ್ ಅವರು ಆಯಿತಾ. ಏನೇ ಇದ್ದರೂ ಕೂಡ ಕುತ್ಕೊಂಡು ಮಾತಾಡ್ತೀವಿ, ಅಷ್ಟು ಅಫೆಕ್ಷನ್ ಇದೆ ಅಂದರೆ ಅವರು ನನ್ನ ಮಾತಿಗೆ ಅಷ್ಟು ರೆಸ್ಪಾಂಡ್ ಮಾಡ್ತಾರೆ ಅಂತ. ಅವರು ಅಷ್ಟೇ ಏನಾದ್ರು ಹೇಳ್ಕೋಬೇಕು ಅಂದರೆ ಇನ್ಫ್ಯಾಕ್ಟ್ ಅವ್ರು ತುಂಬ ಕಡಿಮೆ ಹೇಳ್ಕೊಳ್ಳೋದು ನನ್ನ ಹತ್ರ. ಯಾಕೆಂದರೆ ನಾನು ಎಲ್ಲಿ ಟೆನ್ಷನ್ ಮಾಡ್ಕೋತೀನೋ, ನಾನು ಎಲ್ಲಿ ಏನಾದರೂ ಯೋಚನೆ ಮಾಡ್ತೀನೋ ಅಂತ ತುಂಬ ಎಕ್ಸ್ಪ್ರೆಸ್ ಮಾಡ್ತಾರೆ. ಬಟ್ ನಾನು ಆ ಥರ ಅಲ್ಲ, ಏನೇ ಇದ್ದರೂ ಕೂಡ ನಾನು ಶ್ರೀನಿವಾಸ್ ಅವ್ರ ಒಪಿನಿಯನ್ ತೊಗೋತೀನಿ. ಯಾಕೆಂದರೆ ನನಗಿಂತ ವಯಸ್ಸಲ್ಲಿ ದೊಡ್ಡವರು, ಎಕ್ಸ್ಪೀರಿಯೆನ್ಸು, ಆಮೇಲೆ ಬ್ರಾಡಾಗಿ ಥಿಂಕ್ ಮಾಡ್ತಾರೆ, ಪ್ರಾಕ್ಟಿಕಲಿ ಥಿಂಕ್ ಮಾಡ್ತಾರೆ. ನಂದು ಏನೇ ಒಂದು ಚಿಕ್ಕ ಸಜೆಷನ್ ಇದ್ದರೂ, ನಾನು ಏನೇ ಒಂದು ಮುಂದೆ ಹೋಗಬೇಕು, ಏನೋ ಒಂದು ಡಿಸಿಷನ್ ತೊಗೋಬೇಕು, ಏನೇ ಫೈನಾನ್ಷಿಯಲ್ ಇರಬೇಕು ಅಂದರೂ ನಾನು ಶ್ರೀನಿವಾಸ್ ಅವ್ರನ್ನ ಡೆಫಿನೆಟ್ಲಿ ಕಾನ್ಫಿಡೆಂಟಾಗಿ ಕೇಳ್ತೀನಿ. ಯಾಕೆಂದರೆ ಅಷ್ಟು ಅವರಿಗೆ ಪ್ರಾಕ್ಟಿಕಲ್ ನಾಲೆಜ್ ಅಷ್ಟೊಂದಿರುತ್ತೆ. ಲೈಫ್ ಅಂದರೆ ಏನು, ಎಲ್ಲಿ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅವ್ರು ಒಳ್ಳೆ ಒಂದು ಜೆನ್ಯೂನ್ ಒಪಿನಿಯನ್ ಅಂತೂ ಡೆಫಿನೆಟ್ಲಿ ಕೊಡ್ತಾರೆ. ಏನು ಚಿಕ್ಕದೇ ಇರ್ಬೋದು, ದೊಡ್ಡದೇ ಇರ್ಬೋದು. ಒಂದು ಚಿಕ್ಕದು ಚಿನ್ನಿ ನಾನಿ ಬಗ್ಗೆ ಏನಾದರೂ ಡಿಸಿಷನ್ ತೊಗೋಬೇಕು, ಒಂದು ಕಾಂಪಿಟೇಷನ್ ಎಕ್ಸಾಮ್ ಬರೆಸ್ಬೇಕು, ಏನೇ ಇದ್ದರೂ ಕೂಡ ನಾನು ಅವ್ರಿಗೆ ಹೇಳಿನೇ ಮಾಡೋದು. ಅದರಿಂದ ಏನು ಅಂದರೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು ಆಯಿತಾ. ಅವ್ರ ಒಪಿನಿಯನು ತೊಗೊಂಡಂಗೆ ಆಗುತ್ತೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ದಂಗೂ ಆಗುತ್ತೆ, ಆಮೇಲೆ ಅವ್ರ ಪಾಯಿಂಟ್ ಆಫ್ ವ್ಯೂ ಏನಿದೆ ಅಂತ ಥಿಂಕ್ ಮಾಡ್ದಂಗೂ ಆಗುತ್ತೆ. ಅದರಿಂದ ನಾವೇನೋ ಕೆಳಗೆ ಹೋಗ್ತೀವಿ, ಅವರೇನೋ ಮೇಲೆ ಹೋಗ್ತಾರೆ, ಅವೆಲ್ಲ ಏನೂ ಇಲ್ಲ. ನಮ್ಮಿಬ್ಬರ ಮಧ್ಯೆ ಅದಿಲ್ಲ. ಶ್ರೀನಿವಾಸ್ ಅವ್ರ ಆ ಥರ ಬಿಹೇವ್ ಮಾಡಿದರೆ ನಾನು ಅವ್ರಿಗೆ ಕೇಳ್ತಾನೆ ಇರಲಿಲ್ವೇನೋ. ನಾನೇನೋ ಟಾಪಲ್ಲಿದ್ದೀನಿ ಆ ಥರ ಎಲ್ಲ ಬಿಹೇವ್ ಮಾಡಿದರೆ ಮೋಸ್ಟ್ಲಿ ನಾನು ಕೇಳ್ತಾ ಇರಲಿಲ್ಲ. ಅವರು ನಿಜವಾಗ್ಲೂ ರೆಸ್ಪೆಕ್ಟ್ ಕೊಡ್ತಾರೆ, ಲವ್ ತೋರಿಸ್ತಾರೆ. ಸೊ ನನಗೆ ಕಷ್ಟದಲ್ಲಿದ್ದಾಗ ಅವ್ರು ಕರೆಕ್ಟಾಗಿ ಸಜೆಷನ್ ಅನ್ನೋದು ಕೊಡ್ತಾರೆ. ಈಗ ವರ್ಕಿಂಗ್ ವುಮೆನು ಹೊರಗಡೆ ಹೋಗಿ ದುಡಿತೀವಿ ಅಂದರೆ ಡೆಫಿನೆಟ್ಲಿ ಆಯಿತಾ, ಯಾರ್ಯಾರು ವರ್ಕಿಂಗ್ ವುಮೆನ್ ಅವ್ರಿಗೆ ಗೊತ್ತು, ಮನೆಗಿಂತ ಜಾಸ್ತಿ ಪಾಲಿಟಿಕ್ಸ್ ಇರ್ಬೋದು, ಎಂತೆಂಥ ಜನಗಳನ್ನ ಫೇಸ್ ಮಾಡ್ತಾ ಇರ್ತೀವಿ, ಬಸ್ಗಳಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಎಂತೆಂಥ ಜನಗಳನ್ನ ನೋಡ್ತಾ ಇರ್ತೀವಿ. ಸೊ ಇವೆಲ್ಲ ಪ್ರಾಬ್ಲಮ್ಸ್, ಎಷ್ಟೊಂದು ಪ್ರಾಬ್ಲಮ್ಸ್ ಬರುತ್ತೆ. ನಾವು ಮಲೆ ಮನೆಯಲ್ಲಿರೋದಕ್ಕೆ ಪ್ರಾಬ್ಲಮ್ಸ್ ಬರುತ್ತೆ ಅಂದರೆ ಹೊರಗಡೆ ಹೋದರೆ ಅದ್ರ ಡಬಲ್ ಮೂರಷ್ಟು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅದೇನೇ ಇದ್ದರೂ ಕೂಡ ಏನಾದರೂ ಮೆಂಟಲ್ ಸ್ಟ್ರೆಸ್ ಇದ್ದಾಗ, ಫಿಸಿಕಲಿ ಸ್ಟ್ರೈನ್ ಆದಾಗ ನಾನು ಶೇರ್ ಮಾಡ್ಕೊಳ್ಳೋದೇ ಶ್ರೀನಿವಾಸ್ ಅವ್ರ ಜೊತೆ. ಸೊ ಅದಕ್ಕೆ ಏನೇ ಇದ್ದರೂ ಕೂಡ ಪಾರ್ಟ್ನರ್ ಜೊತೆ ಓಪನಾಗಿ ಮಾತಾಡೋದು, ಕಮ್ಯುನಿಕೇಟ್ ಮಾಡ್ಕೊಳ್ಳೋದು. ಅವ್ರಿಗೆ ಇನ್ನೊಂದು ಏನು ಗೊತ್ತಾ, ಒಂದು ಸಜೆಷನ್ ಹೇಳ್ತೀನಿ ನೋಡಿ, ನಮ್ಮ ಲೈಫಲ್ಲಿ ಅವರು ತುಂಬ ಇಂಪಾರ್ಟೆಂಟು ಅಂತ ಫೀಲ್ ಮಾಡಿಸ್ಬೇಕು ಅವರಿಗೆ. ಅದನ್ನು ನಾನು ಎಷ್ಟೋ ಸರಿ ಫೀಲ್ ಅನ್ನೋದಕ್ಕಿಂತ ನಾನು ಹೇಳೇ ಬಿಡ್ತೀನಿ, ಇಲ್ಲ ನೀವು ಅಷ್ಟು ಇಂಪಾರ್ಟೆಂಟು ಅಂತ. ನನ್ನ ತಲೆಯಲ್ಲಿ ಅವ್ರಿಗೇನು, ಅವರು ನನ್ನ ಲೈಫಲ್ಲಿ ಇದ್ದರೆ ಸಾಕು ಅಷ್ಟು ನನಗೆ ನಮ್ಮ ಲೈ ಅವ್ರು ಏನು ಮಾಡೋದು ಬೇಡ. ಕೆಲವು ಸತಿ ಅನಿಸುತ್ತೆ ಬಂದು ಹೆಲ್ಪ್ ಮಾಡಲಿ ಇದು ಮಾಡಲಿ ಅಂತ, ನನಗೇನು ಅನಿಸಲ್ಲ. ಈ ನಡುವೆ ಅಂತೂ ಅವರು ಆರಾಮಾಗಿ ಆರೋಗ್ಯವಾಗಿ ಚೆನ್ನಾಗಿದ್ದರೆ ಸಾಕು, ಇನ್ನೇನೂ ಬೇಡ ಲೈಫಲ್ಲಿ ಅಂತ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಹಸ್ಬೆಂಡು. ರೀ, ಯಾರು ತಪ್ಪು ಮಾಡಲ್ಲ, ನಾನು ಸರಿಗಿದ್ದೀನ, ಈಗ ಅವರಲ್ಲಿ ನಾನು ತಪ್ಪನ್ನ ಹುಡ್ಕೊಂಡು ಅವ್ರು ನನ್ನ ಕೇರ್ ಮಾಡಲ್ಲ, ಅವ್ರು ನಾನು ಅಂದ್ಕೊಂಡಂಗಿಲ್ಲ ಅಂದರೆ ನಾವೇನು ಎಲ್ಲ ಪರ್ಫೆಕ್ಟಾಗಿದ್ದೀವ? ಒಂದು ಸತಿ ನಾವು ನಾವೇ ಅನಲೈಸ್ ಮಾಡಿಕೊಂಡ್ರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಎಷ್ಟೋ ಸಾರಿ ನಾವು ಸ್ವಲ್ಪ ಬಗ್ಗಿ ಹೋದಾಗ ಅವ್ರು ನಿಜವಾಗ್ಲೂ ನಮ್ಮ ಏನು ನಮ್ಮ ಫೀಲಿಂಗ್ಸ್ ಇದೆಯಲ್ಲ ಅದು ಅರ್ಥ ಮಾಡ್ಕೊಂಡು ಹೋಗ್ತಾರೆ. ರೇರ್ ಕೇಸು ಇದೆ ಅಂತಲ್ಲ, ನಾನು ಇದು ಡೆಫಿನೆಟ್ಲಿ ಇಲ್ಲ ಅಂತ ಹೇಳ್ತಿಲ್ಲ. ಯಾರು ಕೆಲವರೆಲ್ಲ ತುಂಬ ರೆಸ್ಪಾಂಡೇ ಮಾಡಲ್ಲ, ನಮ್ಮ ಕಷ್ಟಕ್ಕೆ ಸುಖಕ್ಕೆ ಏನೋ ಒಂದು ಅರ್ಥ ಮಾಡ್ಕೊಳ್ಳಲ್ಲ, ಆ ಥರ ಎಲ್ಲ ಇದೆ, ಇಲ್ಲ ಅಂತ ನಾನು ಡೆಫಿನೆಟ್ಲಿ ಹೇಳಲ್ಲ. ನಾನು ಎಷ್ಟೊಂದು ಜನ ನಾನು ನೋಡಿದ್ದೀನಿ, ವೈಫ್ಗಳು ತುಂಬ ವರ್ಸ್ಟಾಗಿದ್ದಾರೆ, ಹಸ್ಬೆಂಡ್ಗಳು ತುಂಬ ವರ್ಸ್ಟಾಗಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಸ್ವಲ್ಪ ನಾನು ಅವ್ರಲ್ಲಿ ಪಾಸಿಟಿವ್ ಇದೆ ಅಂತ ಅನ್ಸಿದ್ರೆ ಅದನ್ನು ಹೈಲೈಟ್ ಮಾಡ್ಕೊಳ್ಳಿ. ಅದರಿಂದನೇ ಲೈಫಲ್ಲಿ ಮುಂದೆ ಒರ್ದಿ ವರಿಬೇಕು. ಬಿಟ್ಟರೆ ಅವರಿರೋ ನೆಗೆಟಿವನ್ನು ಹೈಲೈಟ್ ಮಾಡಿ ಅವ್ರು ಸರಿಯಿಲ್ಲ, ಅವ್ರು ಈ ಥರ ಅವ್ರು ಈ ಥರ ಅಂತ ನೆಗೆಟಿವ್ನೇ ಹೈಲೈಟ್ ಮಾಡ್ತಾಯಿದ್ರೆ ನಾವು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದ್ದೀವ ಅಂತ ಕ್ವಶನ್ ಮಾಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಆನ್ಸರು. ಎಷ್ಟೋ ರಿಲ್ಯಾಕ್ಸಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನು ಅಂದರೆ, ತುಂಬ ಹಸ್ಬೆಂಡ್ ವೈಫ್ ಅಲ್ಲಿ ರಿಲೇಷನ್ಶಿಪ್ಪಲ್ಲಿ ಫೌಂಡೇಶನ್ ಅಂದ್ರೇ ಒಂದು ಟ್ರಸ್ಟ್. ಅದನ್ನು ಯಾವತ್ತೂ ಬ್ರೇಕ್ ಮಾಡೋಕ್ಕೆ ಹೋಗಬಾರ್ದು. ಈಗೇನೋ ಟ್ರಸ್ಟ್ ನಮ್ಮ ಮೇಲೆ ಇಟ್ಟಿರ್ತಾರೆ, ನಾವು ಅವ್ರ ಮೇಲೆ ಇಟ್ಟಿರ್ತೀವಿ ಅಂದರೆ ಅದನ್ನು ಬ್ರೇಕ್ ಮಾಡಿದ್ರೆ ಮಾತ್ರ ಅದನ್ನು ಬಿಲ್ಡ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನೆಕ್ಸ್ಟ್, ಈಗ ಏನಕ್ಕೆ ಒಬ್ಬ ಹಸ್ಬೆಂಡ್ಗೆ ವೈಫ್ ಮೇಲೆ, ವೈಫ್ಗೆ ಹಸ್ಬೆಂಡ್ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಅಂದರೆ, ಈಗ ನಂದು ಏನೋ ಎಷ್ಟೊಂದು ಡ್ರೀಮ್ಸ್ ಇತ್ತು, ನಿಮ್ಗೆ ಗೊತ್ತು, ನಾನು ರ್ಯಾಂಕ್ಸ್ ಹೋಲ್ಡರು ಅದೆಲ್ಲ ಗೊತ್ತು ಆಯಿತಾ, ಗೋಲ್ಡ್ ಮೆಡಲ್ ಬಂದಿದೆ, ಅಷ್ಟು ಕಷ್ಟಪಟ್ಟು ಓದಿರ್ತೀವಿ ಆಯಿತಾ, ನನ್ನ ಪಾಯಿಂಟ್ ಆಫ್ ವ್ಯೂ. ಇನ್ನೊಂದು ಪಾಯಿಂಟ್ ಆಫ್ ವ್ಯೂ, ಶ್ರೀನಿವಾಸ್ ಅವರು ಹಳ್ಳಿಯಿಂದ ಬಂದು ಅಷ್ಟು ಕಷ್ಟಪಟ್ಟು ಒಂದು ಒಳ್ಳೆ ಜಾಬ್ನ ಸಂಪಾದನೆ ಮಾಡಿ ಒಂದು ಒಳ್ಳೆ ಸಿಂಗರ್ ಆಗಿದ್ದಾರೆ ಅಂದರೆ ಡೆಫಿನೆಟ್ಲಿ ಅವ್ರ ಗೋಲ್ಸು ಡ್ರೀಮ್ಸ್ ಇರುತ್ತೆ. ಇಬ್ಬರು ಮ್ಯೂಚುವಲಿ ಅದನ್ನು ಅರ್ಥ ಮಾಡ್ಕೊಂಡು, ಈಗ ಎಷ್ಟು ಹೊತ್ತು ಅವ್ರು ಎಷ್ಟೋ ಸರಿ ಆಯಿತಾ ತುಂಬ ಬ್ಯುಸಿ ಇರ್ತಾರೆ, ಅವ್ರ ಪ್ರೋಗ್ರಾಮ್ಸು ಮ್ಯೂಸಿಕಲ್ ಪ್ರೋಗ್ರಾಮ್ಸು ಅದು ಇದು ಅಂದ್ಕೊಂಡು ತುಂಬ ಬ್ಯುಸಿ ಇರ್ತಾರೆ. ಅದಕ್ಕೆ ನಾನು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ಎಷ್ಟೋ ಟೈಮ್ ನಾನು ಓದ್ಕೊತ ಕೂತ್ಕೊಂಡಿರ್ತೀನಿ, ನಂದೇನೋ ಕಮಿಟ್ಮೆಂಟ್ಸ್ ಇರುತ್ತೆ, ಅದಕ್ಕೆ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಈ ರೀತಿ ಒಂದು ಮ್ಯೂಚುವಲ್ ಆಗಿ ಒಬ್ಬರ ಡ್ರೀಮ್ಸ್ಗೆ ಒಬ್ಬರ ಗೋಲ್ಸ್ಗೆ ಬೆಲೆ ಕೊಟ್ಕೊತ ಹೋದರೆ ಡೆಫಿನೆಟ್ಲಿ ಅಲ್ಲೊಂದು ಲವ್ ಇರುತ್ತೆ. ಯಾವುದೇ ರಿಲೇಷನ್ಶಿಪ್ಪಲ್ಲಿ ಲವ್ ಕಡಿಮೆ ಆದರೂ ಪರವಾಗಿಲ್ಲ, ಪ್ರೀತಿ ಕಡಿಮೆ ಆದರೂ ಪರವಾಗಿಲ್ಲ, ರೆಸ್ಪೆಕ್ಟ್ ಕಡಿಮೆ ಆಗಬಾರ್ದು. ಎಲ್ಲಿ ರೆಸ್ಪೆಕ್ಟ್ ಇರುತ್ತೆ ಅಲ್ಲಿ ಪ್ರೀತಿ ಬಂದೇ ಬರುತ್ತೆ. ಬಟ್ ಪ್ರೀತಿ ಇರೋ ಜಾಗದಲ್ಲಿ ರೆಸ್ಪೆಕ್ಟ್ ಇರಲೇಬೇಕು ಅಂತ ಏನಿಲ್ಲ ಆಯಿತಾ. ಸೊ ಮ್ಯೂಚುವಲ್ ಫೀಲಿಂಗ್ಸ್ನ, ಮ್ಯೂಚುವಲ್ ಗೋಲ್ಸ್ ಆ್ಯಂಡ್ ಡ್ರೀಮ್ಸ್ನ ರೆಸ್ಪೆಕ್ಟ್ ಮಾಡ್ತಾ ಹೋಗಬೇಕು. ಸೊ ಈಗಿನ ಜನ್ರೇಷನ್ ಟೈಮಲ್ಲಿ ಬರೀ ಮೊಬೈಲ್ ಇಟ್ಕೊಂಡಿರೋ, ಕ್ವಾಲಿಟಿ ಟೈಮೇ ಸ್ಪೆಂಡ್ ಮಾಡಲ್ಲ, ಕುತ್ಕೊಂಡು ಮಾತಾಡ್ತೀರಾ, ಅಲ್ಲಿ ಪ್ರೆಸೆಂಟಾಗಿರಿ, ನೀವೇನು ಮಾತಾಡ್ತೀರಾ ಅಂತ ಮ್ಯೂಚುವಲ್ ಆಗಿರಬೇಕು. ಯೂಶ್ವಲಿ ಹಸ್ಬೆಂಡ್ಸು ಬ್ಯುಸಿಯಾಗಿರ್ತಾರೆ, ಇಲ್ಲ ಅಂತಲ್ಲ, ಬಟ್ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನಿಮ್ಮ ಕಡೆಯಿಂದ. ಬಟ್ ತುಂಬ ಬ್ಯುಸಿಯಾಗಿದ್ದೀರಾ ಅಂದರೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ, ಎಕ್ಸ್ಪೆಕ್ಟ್ ಮಾಡೋಕ್ಕೂ ಹೋಗಬೇಡಿ. ಬಟ್ ನಿಮ್ಮ ಸೈಡಿಂದ ತಪ್ಪಾಗ್ದಿರಂಗೆ ನೋಡ್ಕೊಳ್ಳಿ. ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂದರೆ ಫೋನೆಲ್ಲ ಸೈಡಿಗಿಟ್ಟು ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ಚಿಕ್ಕ ಪುಟ್ಟ ಸಕ್ಸಸ್ ಇದ್ದರೂ ಕೂಡ ಜೊತೆಗೇ ಸೆಲೆಬ್ರೇಟ್ ಮಾಡಿ. ಏನೇ ಡಿಸಿಷನ್ ಇದ್ದರೂ ಕೂಡ ಜೊತೆಗೇ ತೊಗೊಳ್ಳಿ. ಎಸ್ಪೆಷಲಿ ಮನಿ ಮ್ಯಾಟರ್ ಇರ್ಬೋದು, ಫ್ಯೂಚರ್ ಪ್ಲ್ಯಾನ್ಸ್ ಇರ್ಬೋದು. ಆಮೇಲೆ ನನಗನ್ಸೋದು ಏನು ಅಂದರೆ, ಯಾರಿಗಾನ ತುಂಬ ಕೋಪ ಬಂದಿದೆ ಅಂದರೆ ಆಬ್ವಿಯಸ್ಲಿ ಇನ್ನೊಬ್ಬರು ಕಾಮಾಗಿ ಹ್ಯಾಂಡ್ಲ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ತುಂಬ ತಪ್ಪು ಮಾಡೋದೇನು ಅಂದರೆ ಕಂಪ್ಯಾರಿಸನ್ ಮಾಡೋದು. ಅವ್ರ ಗಂಡ ಹಾಗೆ ಮಾಡ್ತಾರೆ, ಇವ್ರ ಹೆಂಡತಿ ಹೀಗೆ ಮಾಡ್ತಾರೆ ಅಂತ ತುಂಬ ದೊಡ್ಡ ತಪ್ಪು. ಆ ಥರ ಕಂಪ್ಯಾರಿಸನ್ಸ್ನ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಚಿಕ್ಕ ಪುಟ್ಟವರಿಂದ ಏನೋ ಸಹಾಯ ಆಗುತ್ತೆ, ಅವ್ರದ್ದೇನೋ ಒಳ್ಳೆ ಗುಣ ಇದೆ ಅಂದರೆ ನೀವು ಮುಕ್ತವಾಗಿ ಕಾಂಪ್ಲಿಮೆಂಟ್ನ ಕೊಡಬೇಕು, ಅದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಏನೇ ಪ್ರಾಬ್ಲಮ್ ಬಂದರೂ ಎಷ್ಟು ಟ್ರಸ್ಟ್ ಇರಬೇಕು ಅಂದರೆ ಕುತ್ಕೊಂಡು ಮಾತಾಡಿದ್ರೆ ಸಾಲ್ವ್ ಆಗುತ್ತೆ ಅನ್ನೋಷ್ಟು ಟ್ರಸ್ಟ್ ನಮ್ಮಲ್ಲಿ ಇರಬೇಕು. ಇದರ ಜೊತೆ ಇಂಪಾರ್ಟೆಂಟ್ ಏನು ಅಂದರೆ ಇಬ್ಬರು ಫ್ಯಾಮಿಲಿನೂ ಇಬ್ಬರೂ ರೆಸ್ಪೆಕ್ಟ್ ಮಾಡಬೇಕು, ಆಯಿತಾ? ಅದು ನಮ್ಮ ಮನೇಲಿ ತುಂಬ ಇದೆ. ನಾನು ಕೂಡ ಅವ್ರ ಫ್ಯಾಮಿಲೀಸ್ನ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಮಾಡ್ತೀನಿ, ಅವರು ಅಷ್ಟೇ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಏನೋ ನಿಮ್ಮ ಫ್ಯಾಮಿಲಿಯವ್ರು ಈ ಥರ, ನಮ್ಮ ಫ್ಯಾಮಿಲಿಯವ್ರು ಈ ಥರ ಅಂತ ಈ ಥರ ಬ್ಲೇಮಿಂಗ್ ಬಂದುಬಿಟ್ರೆ ಡೆಫಿನೆಟ್ಲಿ ರಿಲೇಷನ್ಶಿಪ್ ಸ್ವಲ್ಪ ಕ್ರ್ಯಾಕ್ ಆಗೇ ಆಗುತ್ತೆ. ಲಾಸ್ಟ್ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಯಾರ್ದೋ ಮೂರನೇ ವ್ಯಕ್ತಿಗೋಸ್ಕರ, ಏನೋ ರಿಲೇಟಿವ್ಸೇ ಇರ್ಬೋದು, ಫ್ರೆಂಡ್ಸೇ ಇರ್ಬೋದು, ಅವ್ರಿಗೋಸ್ಕರ ಹಸ್ಬೆಂಡ್ ವೈಫ್ ಜಗಳಾಡೋದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಡಿಸ್ಕಷನ್ ತಪ್ಪಲ್ಲ, ಏನೋ ಒಂದು ಮಾತಾಡೋದು ತಪ್ಪಲ್ಲ, ಬಟ್ ಅವ್ರಿಗೋಸ್ಕರ ನಾವು ಜಗಳಾಡೋದು ಹಂಡ್ರೆಡ್ ಪರ್ಸೆಂಟ್ ಮೀನಿಂಗ್ಲೆಸ್ಸು. ಸೊ ಮೂರನೇ ವ್ಯಕ್ತಿಗೋಸ್ಕರ ನೀವು ಕ್ಲ್ಯಾಶಸ್ನ ತಂದ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಒಟ್ಟಿಗೆ ನಗಿ, ಹಾನೆಸ್ಟಾಗಿರಿ, ಒಬ್ಬರ ಹೆಲ್ತ್ನ ಇನ್ನೊಬ್ಬರು ನೋಡ್ಕೊಳ್ಳೋದು, ಫ್ಯೂಚರ್ ಬಗ್ಗೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದು ಎಲ್ಲನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದೇ ಒಂದು ಈಗೋ ಅನ್ನೋದು ಬಿಟ್ಟರೆ ಲೈಫಲ್ಲಿ ತುಂಬ ಚೆನ್ನಾಗಿರ್ತೀವಿ, ಆಯಿತಾ? ಪರವಾಗಿಲ್ಲ, ನಾವು ಸೋತರೂ ಪರವಾಗಿಲ್ಲ, ಯಾರಿಗೋಸ್ಕರ ಸೋಲ್ತೀವಿ, ನಿಜವಾಗ್ಲೂ ವರ್ತ್ ಈ ಪರ್ಸನ್ ನಮಗೋಸ್ಕರ. ಏನು ಗೊತ್ತಾ, ಕೆಲವು ಸತಿ ಚಿಕ್ಕ ಪುಟ್ಟ ವಿಷಯಗಳನ್ನ ದೊಡ್ಡದು ಮಾಡಿ ಲೈಫ್ನ ಹಾಳು ಮಾಡ್ಕೊಳಕ್ಕೆ ಹೋಗ್ತೀವಿ. ಸ್ವಲ್ಪ ಪೇಷನ್ಸಿಂದ ಇದ್ದು ಆ ಮೂಮೆಂಟಲ್ಲಿ ಸ್ವಲ್ಪ ಈಗೋ ಅನ್ನೋದು ಪಕ್ಕಕ್ಕೆ ಇಟ್ಬಿಟ್ರೆ ಮಾತ್ರ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿಂದ ಯಾವುದೇ ಈಗೋ ಇಲ್ಲದೆ ಹಸ್ಬೆಂಡ್ ಜೊತೆ ಅಥವಾ ವೈಫ್ ಜೊತೆ, ಪಾರ್ಟ್ನರ್ ಜೊತೆ ತುಂಬ ಚೆನ್ನಾಗಿರಿ. Thank you so much. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.